ಆಫ್ಟರ್ ಬಿಗ್ ಬಾಸ್ ಮೂರ್ ಸಿನಿಮಾ ಸೈನ್ ಮಾಡಿದೆ. ಯಾರದೇ ವಿಡಿಯೋಸ್ ಆಗ್ಲಿ, ಯಾರದೇ ಪೋಸ್ಟ್ ಆಗ್ಲಿ, ಕೆಳಗಡೆ ಗಿಲ್ಲಿ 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 ಅಂತ ಮಾತ್ರ ಕಮೆಂಟ್ಸ್ ಇರುತ್ತೆ. ದೇವ್ರ ಹತ್ರ ಕೇಳ್ಕೊಳ್ಳೋದೇ ಬ್ಯುಸಿ ಆಗಿರ್ಬೇಕು ಅಂತ. ಲೈಫ್ ತುಂಬಾ ಬ್ಯುಸಿ ಆಗಿ ಬಿಗ್ ಬಾಸ್ಗೂ ಕೂಡ ಥ್ಯಾಂಕ್ಫುಲ್ ಆಗಿರ್ಬೇಕು ಅಂಡ್ ನನ್ನ ಸಿನಿಮಾಗಳಿಗೂ ನನ್ನ ಟೀಮ್ಗೂ ಥ್ಯಾಂಕ್ಫುಲ್ ಆಗಿರ್ಬೇಕು. ಒಂದು ಕುದುರೆಗೆ ಏನ್ ಲಗಾಮ್ ಹಾಕಿರ್ತಾರೆ, ಸೊ ಸಿನಿಮಾನೇ ಮಾಡ್ಬೇಕು ಅಂತ ಇಷ್ಟೇ ಡೈವರ್ಟ್ ಆಗ್ತಾ ಇಲ್ಲ ಎಲ್ಲೂ. ನನಗೆ ಏನ್ ಬೇಕು ಅದನ್ನ ನಾನು ಮ್ಯಾನಿಫೆಸ್ಟೇಟ್ ಮಾಡ್ತೀನಿ, ಅದನ್ನ ದೇವ್ರು ಕೊಡ್ತಾ ಇದ್ದಾರೆ ಅಂತ ನಾನು ನಂಬಿದ್ದೀನಿ. ಸ್ಪೆಷಲಿ ಗಿಲ್ಲಿ ಆ, ತುಂಬಾನೇ ಎಂಟರ್ಟೈನಿಂಗ್ ಆಗಿರ್ತಾರೆ. And Rakshita, that girl is very innocent and proper ಆಗಿ ಆ, ಎಲ್ಲೆಲ್ಲಿ ಏನೇನ್ ಬೇಕು ಅದನ್ನ ಸ್ಟ್ಯಾಂಡ್ ತಗೊಂತಾರೆ.
ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಇವತ್ತು ನನ್ನ ಜೊತೆ ಬ್ಯೂಟಿಫುಲ್ ಸ್ಪೆಷಲ್ ಗೆಸ್ಟ್ ಒಬ್ಬರಿದ್ದಾರೆ. ಸೊ ಜಾಸ್ತಿ ನಾನು ಇಂಟ್ರಡಕ್ಷನ್ ಕೊಡೋಕಲ್ಲ, ಡೈರೆಕ್ಟ್ ಮಾತಾಡ್ಸಕ್ ಹೋಗ್ಬಿಡ್ತೀನಿ. Anusha Rai ಇವತ್ತು ನನ್ನ ಜೊತೆ ಇದ್ದಾರೆ. ಹಾಯ್, ಹೇಗಿದ್ದೀರಾ?
ಹಲೋ, ನಾನು ತುಂಬಾ ಚೆನ್ನಾಗಿದ್ದೀನಿ.
After long time
Yeah, almost one year ಆಯ್ತು.
almost. ಈಗ ಬಿಗ್ ಬಾಸ್ ಆದ್ಮೇಲೆ ಆ, ಒಂದಷ್ಟು ಜನ ಆಕ್ಟಿವ್ ಆಗಿರ್ತಾರೆ, ಇನ್ನೊಂದಷ್ಟು ಜನ ಸ್ವಲ್ಪ ಹಂಗೆ ಹೋಗ್ಬಿಡ್ತಾರೆ. ಬಟ್ ಸ್ಟಿಲ್ ಆ ಬಿಗ್ ಬಾಸ್ ಆದ್ಮೇಲೆ ತುಂಬಾ ಆಕ್ಟಿವ್ ಆಗಿರೋದು ಯಾರು ಅಂತ ಅಂದ್ರೆ ಆ ಸೀಸನ್ ಅಲ್ಲಿ Anusha Rai ಫಸ್ಟ್ ಪ್ಲೇಸ್ ನಾನು ಕೊಡ್ತೀನಿ.
<laughs>
ಹೆಂಗ್ ಅನಿಸ್ತದೆ ಆಫ್ಟರ್ ಬಿಗ್ ಬಾಸ್, ಹೆಂಗಿದೆ life?
And thank you so much ಆ ಫಸ್ಟ್ ಪ್ಲೇಸ್ ಕೊಟ್ಟಿದ್ದಕ್ಕೆ. And definitely after Bigg Boss ತುಂಬ ತುಂಬ ತುಂಬಾನೇ ಚೆನ್ನಾಗಿದೆ. Because ನನಗೆ ಒನ್ ಇಯರ್ ಹೇಗಾಯ್ತು ಅಂತ ಗೊತ್ತಿಲ್ಲ. ಈಗ ಸೀಸನ್ ಟ್ವೆಲ್ವ್ ನಡೀತಾ ಇದೆ. ಲಿಟ್ರಲಿ ಆ ಒಂದ್ ವರ್ಷ ಹೆಂಗ್ ಪಾಸ್ ಆಗಿದೆ ನನಗೆ ಗೊತ್ತೇ ಆಗಿಲ್ಲ. ಯಾಕಂದ್ರೆ ಅಷ್ಟು ಇವೆಂಟ್ಸು, ಅಷ್ಟು ಶೂಟಿಂಗ್ಸ್, ಆಮೇಲೆ ಲಿಟ್ರಲಿ ಹೆಂಗಿದೆ ಲೈಫ್ ಅಂತಾನೆ ಕಂಪ್ಲೀಟ್ ಬ್ಯುಸಿ. ಯಾಕಂದ್ರೆ ನಾವು ದೇವ್ರ ಹತ್ರ ಕೇಳ್ಕೊಳ್ಳೋದೇ ಬ್ಯುಸಿ ಆಗಿರ್ಬೇಕು ಅಂತ. ಲೈಫ್ ತುಂಬಾ ಬ್ಯುಸಿ ಆಗಿದೆ, ಅದಕ್ಕೆ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ಒಂದು ಬಿಗ್ ಬಾಸ್ಗೂ ಕೂಡ ಥ್ಯಾಂಕ್ಫುಲ್ ಆಗಿರ್ಬೇಕು ಅಂಡ್ ನನ್ನ ಸಿನಿಮಾಗಳಿಗೂ ನನ್ನ ಟೀಮ್ಗೂ ಥ್ಯಾಂಕ್ಫುಲ್ ಆಗಿರ್ಬೇಕು. ಆಫ್ಟರ್ ಬಿಗ್ ಬಾಸ್ ಮೂರು ಸಿನಿಮಾ ಸೈನ್ ಮಾಡಿದೆ. ಒಂದು ಶೂಟಿಂಗು ಕಂಪ್ಲೀಟ್ ಆಗಿ ಡಬ್ಬಿಂಗು ಮುಗಿಸ್ಕೊಟ್ಟೆ ಕನ್ನಡ ರಾಜ್ಯೋತ್ಸವ ದಿನ.
Oh nice
ಆ, ಬರಗೂರು ರಾಮಚಂದ್ರಪ್ಪ ಅವರು ಆ, ಹಿರಿಯ ಸಾಹಿತಿಗಳು, ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ. ಆ್ಯಂಡ್ ಅವರು ರಾಷ್ಟ್ರ ಕ ಪ್ರಶಸ್ತಿ ವಿಜೇತರು ಕೂಡ. ಆ, ಶಿವಣ್ಣಂಗೆ ಹಗಲು ವೇಷ ಸಿನಿಮಾ ಡೈರೆಕ್ಟ್ ಎಲ್ಲ ಮಾಡಿದ್ದಾರೆ. ಸೊ ಅಂಥವ್ರ ಜೊತೆ ಕೆಲಸ ಮಾಡೋದು ಕೂಡ ಬಹಳ ಖುಷಿ ಆಗುತ್ತೆ. ಸಿನಿಮಾ ಹೆಸರು ಮಹಾಕವಿ ಪಂಪ ಅಂತ. ಸೊ ಪಂಪನ ಜೀವನ ಚರಿತ್ರೆ, ನಾನು ಪಂಪನ ಪತ್ನಿ ಸಿನಿಮಾದಲ್ಲಿ. ಅಂಡ್ ಅದ್ರ ಜೊತೆ ರವಿಚಂದ್ರನ್ ಸರ್ ಮಗ ಮನೋರಂಜನ್ ಅವ್ರ ಜೊತೆಗೂ ಕೂಡ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಈ ಸಿನಿಮಾ ಟೈಟಲ್ ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ. ಸೊ ಅದು ಕೂಡ ಶೂಟಿಂಗ್ ನಡೀತಾ ಇದೆ. ಅಂಡ್ ಒನ್ ವಿತ್ ಕೋಮಲ್, ಅದು ಆಲ್ಮೋಸ್ಟ್ ಪ್ರೆಸ್ ಮೀಟ್ ಆಯ್ತು, ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ. ಅದರಲ್ಲಿ ಡಬಲ್ ಕ್ಯಾರೆಕ್ಟರ್ ನಂದು, ಸಂಗೀತ ಮತ್ತೆ ಸಾಹಿತ್ಯ ಅಂತ.
nice.
So almost ಇವಾಗ ನಾಲ್ಕು ಪಾತ್ರಗಳು ಡಿಫ್ರೆಂಟ್ ಡಿಫ್ರೆಂಟ್, ಅಂದ್ರೆ ಇಲ್ಲಿ ಒಂದು ವಾರ ಇಲ್ಲಿರುತ್ತೆ, ಇನ್ನೊಂದು ವಾರ ಅಲ್ಲಿರುತ್ತೆ. ಅದ್ರ ಮಧ್ಯೆ ಶೂಟ್, ಈವೆಂಟ್ಸ್, ಅಡ್ವರ್ಟೈಸ್ಮೆಂಟ್ಸ್ ಅಂಡ್ ತುಂಬಾ ಕಂಪನಿಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಆಗಿದ್ದೀನಿ. ಸೊ ಖುಷಿ ಇದೆ, ತುಂಬಾ ಚೆನ್ನಾಗಿದೆ ಜೀವನ.
ಓಕೆ, ಈಗ ನಾನು ಫಸ್ಟ್ ಪ್ಲೇಸ್ ಕೊಟ್ಟೆ ಅಲ್ವಾ? ಸೊ ಕೆಲವ್ರು ಹೆಂಗ್, ಕೆಲವ್ರದ್ದು ಲೈಫ್ ಹೆಂಗಾಗತ್ತೆ ಅಂತಂದ್ರೆ, ಈಗ ಬಿಗ್ ಬಾಸ್ ಹೋಗ್ತಾರೆ, ಬಿಗ್ ಬಾಸ್ ಹೋಗ್ ಬಂದ್ಮೇಲೆ ಕೆಲವ್ರಿಗೆ ಆ ರೀತಿಯಾಗಿ ಒಂದು ಸಕ್ಸಸ್ ಸಿಗಲ್ಲ, ಅಷ್ಟು ಬ್ಯುಸಿ ಆಗಲ್ಲ, ಹಂಗೆ ಎಲ್ಲೋ ಫೇಡ್ ಆಗ್ಬಿಡ್ತಾರೆ ಅನ್ನೋ ಒಂದಷ್ಟೆಲ್ಲ ಕೇಳಿದ್ವಿ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನಿಮ್ಗೆ ಸ್ವಲ್ಪ ಆಪೋಸಿಟ್ ಆಗ್ತಾ ಇದೆ. ಎಷ್ಟು ಬ್ಲೆಸ್ಡ್ ಅನ್ಸುತ್ತೆ, ಎಷ್ಟು ಲಕ್ಕಿ ಅನಿಸ್ತದೆ?
ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಯಾರ್ಯಾರು ಹೆಂಗ್ ಯುಟಿಲೈಸ್ ಮಾಡ್ಕೊಳ್ತಾರೆ ಅದ್ರ ಮೇಲೆ, because ನಾವು ಏನಾದ್ರು ಎಫರ್ಟ್ಸ್ ಹಾಕ್ಬೇಕಲ್ವಾ. ಸೊ ನನ್ಗಂತೂ ನಾನ್ ನಂಬಿರೋದು ಚಾಮುಂಡೇಶ್ವರಿ. ಸೊ ಅವರೇ ನನ್ನ ಕೈ ಹಿಡ್ಕೊಂಡು ನಡೆಸ್ತಾ ಇದ್ದಾರೆ ಪ್ರತಿಯೊಂದು ಹೆಜ್ಜೆನಲ್ಲೂ. ನಾನು ಏನೇ ಮಾಡ್ಬೇಕಂದ್ರು, ಯಾವುದೇ ಒಂದು ಕೆಲಸ ಮಾಡ್ಬೇಕು ಅಂದ್ರೂ ಅಲ್ಲೋಗಿ ಆಶೀರ್ವಾದ ತಗೊಂಡ್ ಬರ್ತೀನಿ. ಅಂಡ್ ಅವರಿಲ್ಲದೆ ನಾನು ಏನು ಇಲ್ಲ ಅಂತಾನೆ ನಂಬಿದ್ದೀನಿ. ಬಹುಶಃ ಅವರ ಆಶೀರ್ವಾದ ಜೀವನ ತುಂಬಾ ಚೆನ್ನಾಗಿ ಕರ್ಕೊಂಡು ಹೋಗ್ತಾ ಇದೆ. ಅಂಡ್ ಮಿಕ್ಕಿದವ್ರು ಹೇಗೆ ಯೂಸ್ ಮಾಡ್ಕೊಂಡಿದ್ದೇನೆ ಅನ್ನೋದು ನನಗೆ ಗೊತ್ತಿಲ್ಲ. ಅವ್ರವ್ರು ಅಂದ್ರೆ ಅವ್ರಿಗೇನು ಇಷ್ಟ, ಅವರ ಚಾಯ್ಸಸ್. ಈಗ ನನಗೆ ಟೆಲಿವಿಷನ್ಗಿಂತ ಸಿನಿಮಾನೇ ಮಾಡಬೇಕು ಅಂತಾನೆ ನನ್ನ ಒಂದು ಗುರಿ ಇರೋದು. ಸೊ ಸಿನಿಮಾಗಳಿಗೆ ನಾನು ಎಫರ್ಟ್ಸ್ ಹಾಕ್ತಿದ್ದೀನಿ, ಸಿನಿಮಾಗಳನ್ನೇ ಟ್ರೈ ಮಾಡ್ತಿದ್ದೀನಿ. ಸೊ ನನ್ನ ಒಂದು ಪಾತ್ ಏನಿದೆ ಹಿಂಗ್ ಇಷ್ಟೇ, ಒಂದು ಕುದುರೆಗೆ ಏನ್ ಲಗಾಮ್ ಹಾಕಿರ್ತಾರೆ, ಸೊ ಸಿನಿಮಾನೇ ಮಾಡ್ಬೇಕು ಅಂತ ಇಷ್ಟೇ ಡೈವರ್ಟ್ ಆಗ್ತಾ ಇಲ್ಲ ಎಲ್ಲೂ. ಸೊ ಎಲ್ಲೋ ಒಂದ್ ಕಡೆ ನನ್ಗೆ ಹಂಗ್ ನೋಡೋಕ್ ಹೋದ್ರೆ ನಂಗೆ ತುಂಬಾ ಟೆಲಿವಿಷನ್ಸ್ ಆಪರ್ಚುನಿಟೀಸ್ ಬಂದ್ವು. ಅಂಡ್ ಈಗ ಏನೇನೋ ಇವೆಂಟ್ಸ್ಗಳು ನಡೀತೈತೆ, ಕ್ರಿಕೆಟ್ ಅಂತೆ, ಬ್ಯಾಡ್ಮಿಂಟನ್ ಅಂತೆ, ಹಾಗೆ ಹೀಗೆ ಅಂತ, ಅದಕ್ಕೂ ಕೂಡ ಒಳ್ಳೊಳ್ಳೆ ಪೇಮೆಂಟ್ಸ್ ಇರುತ್ತೆ. ಬಟ್ ನಾನು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿಲ್ಲ. ನನ್ನ ಗುರಿ ಏನಿದ್ರು ಸಿನಿಮಾ. ಅಂಡ್ ಒಳ್ಳೊಳ್ಳೆ ಕಂಪನಿಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಅಂತೂ have no problem. So ಆ ಥರದನ್ನ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತಿರೋದ್ರಿಂದ ನನಗೇನ್ ಬೇಕೋ ಅದನ್ನ ನಾನು ಮ್ಯಾನಿಫೆಸ್ಟೇಟ್ ಮಾಡ್ತಿದ್ದೀನಿ, ಅದನ್ನ ದೇವ್ರು ಕೊಡ್ತಾ ಇದ್ದಾರೆ ಅಂತ ನಾನು ನಂಬಿದ್ದೀನಿ.
Okay, nice. And ಇವಾಗ ಈ ಸೀಸನ್ ಈಗಾಗಲೇ ಸ್ಟಾರ್ಟ್ ಆಗಿ ಫಿಫ್ಟಿ ಡೇಸ್ ಕಳೆದಿದೆ. ಸೊ ಈ ಸೀಸನ್ ಸ್ವಲ್ಪ ವಾಚ್ ಮಾಡ್ಲಿಲ್ಲ ಅಂತಂದ್ರೆ ಅಲ್ಲಿ ಒಂದಷ್ಟು ಗ್ಲಿಮ್ಸ್ಗಳು ನೋಡಿರ್ತೀರ, ಫ್ರೀ ಇದ್ದಾಗ ನೋಡ್ತಾ ಇರ್ತೀರ. ಹೆಂಗ್ ಅನಿಸ್ತದೆ ಈ ಸೀಸನ್ ನಿಮ್ಗೆ?
ಡೆಫಿನೆಟ್ಲಿ ಈ ಸೀಸನ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಇರೋ ಕಂಟೆಸ್ಟೆಂಟ್ಸ್ ಕೂಡ ತುಂಬಾ ಚೆನ್ನಾಗಿದೆ. ನಂಗೆ ತುಂಬಾ ಪರಿಚಯ ಇರೋರು ತುಂಬಾ ಜನ ಹೋಗಿದ್ದಾರೆ ಒಳಗಡೆ. ಅಂಡ್ ಎಲ್ಲರೂ ಸಖತ್ತಾಗಿ ಆಡ್ತಾ ಇದ್ದಾರೆ. ಅಂದ್ರೆ ಕಾಂಪಿಟೇಟಿವ್ ಆಗಿ, ಸ್ಪೆಷಲಿ ಗಿಲ್ಲಿ, ಕಾವ್ಯ ಅವರ ಒಂದು ಅಂದ್ರೆ ಸ್ಪಾಂಟೇನಿಯಸ್ ಆಗಿ, ಸ್ಪೆಷಲಿ ಗಿಲ್ಲಿ ತುಂಬಾನೇ ಎಂಟರ್ಟೈನಿಂಗ್ ಆಗಿರ್ತಾರೆ. ಅಂಡ್ ಇಡೀ ಸೋಷಿಯಲ್ ಮೀಡಿಯಾ ಪೂರ್ ಯಾರ್ದೇ ವಿಡಿಯೋಸ್ ಆಗ್ಲಿ, ಯಾರ್ದೇ ಪೋಸ್ಟ್ ಆಗ್ಲಿ, ಕೆಳಗಡೆ ಗಿಲ್ಲಿ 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 ಅಂತ ಮಾತ್ರ ಕಮೆಂಟ್ಸ್ ಇರುತ್ತೆ. ಸೊ ಅವರು ಅಷ್ಟು ಸ್ಪಾಂಟೇನಿಯಸ್ ಆಗಿ ಕಾಮಿಡಿ ಮಾಡೋದಿರ್ಬೋದು, ಇನ್ಸ್ಟ್ಯಾಂಟ್ ಸಾಂಗ್ಸ್ಗಳನ್ನ ರೆಡಿ ಮಾಡೋದಿರ್ಬೋದು, ಅಂಡ್ ಅವರು ತುಂಬಾ ಇಷ್ಟ ಆಗ್ತಾ ಇದಾರೆ. And even Rakshita, that girl is very innocent and proper ಆಗಿ ಎಲ್ಲೆಲ್ಲಿ ಏನೇನ್ ಬೇಕು ಅದನ್ನ ಸ್ಟ್ಯಾಂಡ್ ತಗೊಂತಾರೆ, ಚೆನ್ನಾಗಿ ಆಡ್ತಿದ್ದಾರೆ. ಅಂಡ್ ಚೆನ್ನಾಗಿದೆ ಈ ಸಲ ಸೀಸನ್ ತುಂಬಾ ಚೆನ್ನಾಗಿ. ಅಶ್ವಿನಿ ಅವ್ರು ಇರ್ಬೋದು, ಜಾಹ್ನವಿ ಅವ್ರು ಇರ್ಬೋದು, ರಿಷಾ, ಸೂರಜ್, ಎಲ್ಲರೂ ಪರಿಚಯ ಇರುವಂತವ್ರು, ಸ್ಪಂದನ, ಎಲ್ಲರೂ ತುಂಬಾ ಚೆನ್ನಾಗಿ ಆಡ್ತಾರೆ. ಎಲ್ರಿಗೂ ಆಲ್ the very best, ಇನ್ನೂ ಸಕ್ಕದಾಗಿ ಆಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಅಂಡ್ ಪ್ರತಿ ಸೀಸನ್ ಅಂತ ಬಂದಾಗ ಸೊ ಕೆಲವರು ಎಕ್ಸ್ ಕಂಟೆಸ್ಟೆಂಟ್ ಯಾರು ಇರ್ತಾರೆ ಅವರೆಲ್ಲ ಗೆಸ್ಟ್ ಆಗಿ ಹೋಗುವಂಥದ್ದು ಒಂದಷ್ಟು ಏನಾದ್ರೂ ಒಂದು ಒಂದೇನೋ ಒಂದು ಇರುತ್ತೆ. ಸೊ ಈ ಸರಿ ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕು ಗೆಸ್ಟ್ ಆಗಿ ಅಂತ ಬಂದ್ರೆ ಸೊ ಆ ಒಂದು ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ ನಿಮ್ಗೆ?
Oh, I'm really excited because Bigg Boss ಅದೊಂಥರ ಅದ್ ನಮ್ಮ ಮನೇಲಿ ಅಂದ್ರೆ ನಾವು ಅಲ್ಲಿ ಜೀವಿಸಿ ಬಂದಿರೋ ಕಾರಣ ಡೆಫಿನೆಟ್ಲಿ ತುಂಬಾ ಎಕ್ಸೈಟೆಡ್ ಅನ್ಸೆ ಅನ್ಸುತ್ತೆ. ಅವ್ರ ಕರೆದ್ರೆ ಡೆಫಿನೆಟ್ಲಿ ಹೋಗ್ಬೇಕು. ಅಂಡ್ ಯಾರ್ಯಾರಿಗೆ ಏನೇನು ಹಿಂಟ್ಸ್ ಕೊಡ್ಬೇಕು, ಮಾತಾಡ್ಸ್ಬೇಕು, ಎಲ್ಲಾನು ಮಾತಾಡ್ಸ್ಕೊಂಡ್ ಬರ್ತೀನಿ.
ಸೂಪರ್. ಅಂಡ್ ಒಂದೊಳ್ಳೆ ಈವೆಂಟ್ ಅಲ್ಲಿ ಸಿಕ್ಕಿದ್ವಿ. ಸೊ ಮತ್ತೆ ಮತ್ತೆ ಸಿಗ್ತಾ ಇರೋಣ, ಇನ್ನೊಂದಷ್ಟು ಮಾತುಕತೆ ಮಾಡೋಣ. ಇಷ್ಟೊತ್ತು filmibeat ಟೈಮ್ ಕೊಟ್ಟಿದ್ದಕ್ಕೆ thank you.
Thank you Vaishu, thank you so much.